ನವಿರಾದ ಹಾಸ್ಯದ ಮೂಲಕ ಯಕ್ಷಗಾನ ಎಲ್ಲರನ್ನ ತನ್ನತ್ತ ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಕಲಾವಿದರ ಸೌಮ್ಯ ಸರಳ ಸಂಭಾಷಣೆಯನ್ನ ಮತ್ತೆ ಮತ್ತೆ ಕೇಳೋಣ ಅಂತ ಯಕ್ಷ ಪ್ರೇಮಿಗಳಿಗೆ ಅನ್ನಿಸುತ್ತಾನೆ ಇರುತ್ತೆ. ಆದರೆ ಇದೀಗ ಮಗುವೊಂದು ಯಕ್ಷ ಕಲಾವಿದರೊಂದಿಗೆ ಮಾಡಿರುವ ಸಂಭಾಷಣೆ ಸಖತ್ ವೈರಲ್ ಆಗಿದೆ. ಯಕ್ಷಾಭಿಮಾನಿ ಹೆಸರಿನ ಖಾತೆಯಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡಿಕೊಳ್ಳಲಾಗಿದೆ. ರಂಗದಲ್ಲಿರುವ ಸ್ತ್ರೀ ವೇಷಧಾರಿಯೊಬ್ಬರು ಯಕ್ಷಗಾನ ವೀಕ್ಷಿಸಲು ಬಂದ ಮಗುವಿನೊಂದಿಗೆ ತಮಾಷೆಯಾಗಿ ಸಂಭಾಷಣೆ ನಡೆಸಿದ್ದಾರೆ. ಅಲ್ಲೇ ಕುಳಿತುಕೊಂಡಿದ್ದ ವೀಕ್ಷಕರೊಬ್ಬರು ತಮ್ಮ ಮೊಬೈಲ್ ಮೂಲಕ ವಿಡಿಯೋವನ್ನು ಸೆರೆ ಹಿಡಿದಿದ್ದಾರೆ. ಸ್ತ್ರೀ ವೇಷಧಾರಿ ಮಗುವಿನಲ್ಲಿ ಅದು ಯಾರು ಅಂತ ಕೇಳಿದಾಗ ಮಗು ಅದು ನನ್ನ ಅಪ್ಪ ಅಂತ ಹೇಳುತ್ತೆ. ನಿನ್ನ ಅಮ್ಮ ಎಲ್ಲಿ ಎಂದಾಗ ನನ್ನಮ್ಮ ಮನೆಯಲ್ಲಿದ್ದಾರೆ ಅಂತ ಪ್ರತಿಕ್ರಿಯೆ ನೀಡಿದೆ. ನಿನ್ನ ಅಪ್ಪ ಬೇರೆ ಮದುವೆಯಾಗಿದ್ದಾನೆ ಅಂತ ಮರು ಪ್ರಶ್ನೆ ಎಸೆದಾಗ ಮಗು ಯಕ್ಷ ವೇಷಧಾರಿಯನ್ನೇ ಮಾತಿನಲ್ಲಿ ಕಂಗೆಡಿಸಿದೆ. ಇವರಿಬ್ಬರ ಸಂಭಾಷಣೆಯನ್ನ ಕೇಳ್ತಾ ಇದ್ದಂತೆ ನೆರೆದಿದ್ದ ಪ್ರೇಕ್ಷಕರೆಲ್ಲರೂ ಬಿದ್ದು ಬಿದ್ದು ನಗ್ತಾರೆ. ನಿನ್ನ ಅಪ್ಪ ಎರಡು ಮದುವೆಯಾಗಿದ್ದಾರೆ ಎನ್ನುತ್ತಿದ್ದಂತೆ ಎಂತ ಮಾರ್ರೆ ಅಂತ ಮಗು ಉತ್ತರಿಸಿದಾಗ ಅಲ್ಲಿದ್ದವರೆಲ್ಲರೂ ಹೊಟ್ಟೆ ಹುಣ್ಣಾಗುವಂತೆ ನಗಾಡ್ತಾರೆ. ನೀನು ನನ್ನ ಮಗು, ನಿನ್ನ ಅಪ್ಪನನ್ನ ಬೇಕಾದ್ರೆ ಕೇಳು, ನಿನ್ನ ಹೊತ್ಕೊಂಡು ಹೋಗಿದ್ದು ನಿಮ್ಮಮ್ಮ ಅಂತ ಸ್ತ್ರೀ ವೇಷಧಾರಿ ಹೇಳ್ತಾ ಇದ್ದಂತೆ ಎಲ್ಲರೂ ಜೋರಾಗಿ ನಗ್ತಾರೆ. ಆದ್ರೆ ಈ ಮಗು ಮಾತ್ರ ನಾನಲ್ಲ ನಿನ್ನ ಮಗು, ನನ್ನಮ್ಮ ಇವರು ಅಂತ ಜೋರಾಗಿ ಹೇಳ್ತಾ ಇದ್ದಂತೆ ರಂಗದಲ್ಲಿ ಸ್ತ್ರೀ ವೇಷಧಾರಿ ಸೇರಿದಂತೆ ನೆರೆದಿದ್ದ ಎಲ್ಲರೂ ಕೂಡ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಅಧಿಕ ವೀಕ್ಷಣೆ ಪಡೆಯುವ ಮೂಲಕ ಎಲ್ಲರ ಗಮನ ಸೆಳೀತಾ ಇದೆ. ವಿಡಿಯೋಗೆ ಮೆಚ್ಚುಗೆಯ ಕಾಮೆಂಟ್ ಬರ್ತಿದ್ದಾರೆ. ಈ ಸಂಭಾಷಣೆಯನ್ನ ನೋಡೋದೇ ಬಹಳ ಚಂದ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತೊಬ್ರು ಪ್ರೇಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿದ ಪುಟಾಣಿ ಮಗು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಹಾರ್ಟ್ ಸಿಂಬಲ್ ಕಳುಹಿಸುವ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಯಾರದು? ಅಯ್ಯಯ್ಯೋ, ನಿನ್ನ ಅಮ್ಮ ಎಲ್ಲಿ? ನಿನ್ನ ಅಪ್ಪ ಬೇರೆ ಮದುವೆ ಆಗಿದ್ದ ಮತ್ತೆ? ಆ? ಹೌದಣ್ಣ, ನೀ ಬೇರೆ ಮದುವೆ ಆದ್ಯಾ? ಎಲ್ಲಿ? ಎಲ್ಲ ನಿನ್ನಪ್ಪ? ಅಲ್ಲಿದ್ದ ಕಾಣ, ಅಲ್ಲಿದ್ದ ಕಾಣ, ಎಂತ ಕಾಣ? ನಿಂಗೆಂತ ಕಾಣ? ಎಂತ ಕಾಣ ಹೇಳು ಮತ್ತೆ? ನಿಂಗೆಂತ ಆಯ್ತು ಮರ್ರೆ? ನನ್ನ ಮಗ ನೀನು. ಸತ್ಯ ನಿನ್ನ ಅಪ್ಪನ ಹತ್ರ ಕೇಳ್ಬೇಕಿದ್ರೆ ನೀ ನನ್ನ ಮಗನೇ. ನೀ ಕೇಳು, ಅಪ್ಪನ ಹತ್ರ ಕೇಳು. ಹೌದಾ, ಹೊತ್ಕೊಂಡು ಹೋಗಿ ನಿನ್ನ ಅಪ್ಪ. ಎಂತ ಮರ, ಬುದ್ಧಿ ಇಲ್ಲ ನಿಂಗೆ. ಹೌದು ಮರ, ಯಾರ ಇವ? ಅವ ಅಲ್ಲ ಮರ. ನೋಡಿ ಮತ್ತೆ ನನಗೆ ಸಿಟ್ಟು ಬರ್ತದೆ, ನಾನು ಎಷ್ಟೋ ಮತ್ತೆ. ಮಗ ನೀನು ನನ್ನ ಮಗನ.
ನನಗೆ ಜೋರಾಗ್ತದೆ. ಕೇಳಿ, ಅಪ್ಪನ ಕೇಳು. ಜೋರಾಗ್ತಲ್ಲ.